ಹಲ್ಲು ನೋವು, ಹುಳುಕು ಹಲ್ಲು, ಹಲ್ಲು ಒಸಡಿನಲ್ಲಿ ರಕ್ತಸ್ರಾವ ಗುಣವಾಗಲು ಶಿವ ದಂತಕಾಂತಿಯನ್ನು ಉಪಯೋಗಿಸಿರಿ. ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು. ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಕನಿಷ್ಠ ಹತ್ತು ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ. ಇರುಹೆಯ ತೆರನೇನು ನೆರೆ ಛಲವಿಲ್ಲದ ಮಾಡಿದವನ ಭಕ್ತಿ ಇರುಹೆಯಿಂದ ಕರಕಷ್ಟ ಕಾಣ ರಾಮನಾಥ. ಈ ವಚನವನ್ನು ಇನ್ನೊಮ್ಮೆ ಹೇಳ್ತೇವೆ. ಇರುಹೆಯ ತೆರನೇನು ನೆರೆ ಛಲವಿಲ್ಲದೆ ಮಾಡಿದವನ ಭಕ್ತಿ ಇರುಹೆಯಿಂದ ಕರಕಷ್ಟ ಕಾಣ ರಾಮನಾಥ. ಇದು ಶಿವಾನುಭಾವಿ ದಾಸಿಮಯ್ಯನವರ ವಚನ. ಈ ವಚನದಲ್ಲಿ ಅವರು ಏನು ವಿವರಿಸ್ತಾ ಇದ್ದಾರೆ? ಇರುಹೆಯ ತೆರನೇನು. ಇರುಹೆ ಅಂದರೆ ಏನು ಸಾಮಾನ್ಯವೇ? ಇರುಹೆಯ ರೀತಿ ಏನು, ಅದರ ನಡವಳಿಕೆ ಏನು, ಅದರ ಬದುಕು ಏನು, ಅದರ ಜೀವನ ಏನು? ಇರುವೆ ನೋಡಿ ಕಲಿಬೇಕು ನಾವು ಮನುಷ್ಯರು ಅಂತ ಅವರು ಇರುಹೆಯನ್ನು ಉದಾಹರಣೆಯಾಗಿ ಕೊಡ್ತಾ ಇದ್ದಾರೆ. ಇರುಹೆಯ ತೆರನೇನು, ಯಖಚಿತ್ ಒಂದು ಇರುವೆ ಅದು, ಅವೇನು ಹರ್ಕೊಂಡು ಹರ್ಕೊಂಡು ಹೋಗ್ತಾ ಇರ್ತವೆ. ಹೇಗೆ? ಸಹಕಾರ ತತ್ವದಲ್ಲಿ ಸಾವಿರ ಸಾವಿರ ಲಕ್ಷ ಲಕ್ಷ ಇರುವೆಗಳು ಕೂಡ್ಕೊಂಡು ಒಂದರಿಂದ ಒಂದರಿಂದ ಒಂದು ಹೋಗ್ತಿರ್ತಾವೆ. ಆ ಇರುವೆಗಳು ಅವು ಎಂದೂ ಒಂಟಿ ಇರಲ್ಲ, ಅವು ಕೂಡ್ಕೊಂಡೇ ಬಾಳ್ತವೆ. ಸಾವಿರಾರು ಇರುವೆಗಳು ಅವು ಒಂದರಿಂದ ಒಂದು, ಒಂದರಿಂದ ಒಂದು, ಒಂದರಿಂದ ಒಂದು ಹೀಗೆ ಅವು ಹೋಗ್ತಾ ಇರ್ತವೆ. ಮತ್ತು ಅದರ ಜೊತೆಯಲ್ಲಿ ನೀವು ಆ ಇರುವೆಗಳ ಗುಂಪನ್ನು ಗಮನಿಸಿದರೆ ಸಾಲು ಇರುವೆಗಳು ಹೋಗ್ತಿರ್ತವೆ. ಆಮೇಲೆ ಮತ್ತೆ ಸಾಲನ್ನು ಬಿಟ್ಟು ಅನೇಕ ಇರುವೆಗಳು ಆ ಕಡೆ ಈ ಕಡೆ ಲೈನಿಂದ ಆ ಕಡೆ ಈ ಕಡೆ ಹೋಗ್ತಿರ್ತಾವೆ. ಆ ಒಂದೊಂದು ಮೀಟ್ ಮಾಡ್ಕೊಂಡು ಎದರ ಬದರ ಒಂದೊಂದು ಮೀಟ್ ಮಾಡ್ಕೊಂಡು ಒಂದೊಂದು ಮೀಟ್ ಮಾಡ್ಕೊಂಡು ಮುಂದೆ ಮುಂದೆ ಹೋಗ್ತಿರ್ತಾವೆ. ಅವೇನವು? ಅವು ಗೂಢಚಾರರು ಮತ್ತು ಇವುಗಳ ಮೇಲೆ ಮೇಲ್ವಿಚಾರಣೆ ಮಾಡ್ತಕ್ಕಂಥವು ಆ ಇರುವೆಗಳು. ಒಂದರಿಂದ ಒಂದು ಒಂದು ಎದರ ಬದರ ಎದರ ಬಂದ್ರೆ ಮೀಟ್ ಮಾಡ್ಕೊಂಡು ಮೀಟ್ ಮಾಡ್ಕೊಂಡು ಅವು ಮುಂದೆ ಮುಂದೆ ಸುದ್ದಿ ಕೊಟ್ಕೊಂಡು ಹೋಗ್ತಿರ್ತಾವೆ. ಒಂದು ಆ ಕಡೆ ಹೋಗ್ತಿರ್ತದೆ, ಒಂದು ಈ ಕಡೆ ಹೋಗ್ತಿರ್ತದೆ, ಮತ್ತು ಇವು ಸಾಲಾಗಿ ಹೋಗ್ತಿರ್ತಾವೆ. ಇರುವೆಗಳಲ್ಲಿ ನಾಲ್ಕು ವಿಧ ಅಂತೇಳಿ ಅಧ್ಯಯನ ಮಾಡಿದವರು ಹೇಳ್ತಾರೆ. ಒಂದು ಸೋಲ್ಜರು ಅಂದರೆ ಕಾಲಾಳುಗಳು, ಎರಡನೇದು ಗೂಢಚಾರರು, ಮೂರನೇದು ಮೇಲ್ವಿಚಾರಕರು, ನಾಲ್ಕನೇದು ರಾಣಿ ಇರುವೆ.
ಅಂದ್ರೇನು, ಇರುವೆಗಳಲ್ಲಿ ನಾಲ್ಕು ವಿಧ. ಒಂದು ಸೋಲ್ಜರ್ಸ್, ಕಾಲಾಳುಗಳು, ಸೇವಕರು ಇರುವೆಗಳು. ಅವು ಎಲ್ಲ ಬರೀ ದುಡಿಯೋದೇ ಕೆಲಸ, ಹಗಲು ರಾತ್ರಿ. ಅವುಗಳನ್ನು ಮೇಲ್ವಿಚಾರಕರು. ಇವುಗಳು ಏನದಲ್ಲ, ಇವುಗಳನ್ನು ಇರುವೆಗಳನ್ನು ಕಂಟ್ರೋಲ್ ಮಾಡೋಕ್ಕೆ, ಅವುಗಳಿಗೆ ಕೆಲಸ ಹೇಳೋಕ್ಕೆ ಅನೇಕ ಇರುವೆಗಳು ಎದರ ಬದರ ಮೀಟ್ ಮಾಡ್ಕೊಂಡು ಮೀಟ್ ಮಾಡ್ಕೊಂಡು ಸಾಲಿಂದ ಆ ಕಡೆ ಈ ಕಡೆ ಹೋಗ್ತಿರ್ತಾವೆ. ಒಂಥರ ವಾಲಂಟಿಯರ್ಸ್, ಹಿಂಗೆ ಹೋಗ್ಬೇಕು, ಹಿಂಗೆ ಮಾಡಬೇಕು, ಮೇಲ್ವಿಚಾರಣೆ ಅವು ನೋ ಮಾಡ್ತಿರ್ತಾವೆ. ಇವುಗಳ ಮೇಲೆ ಕೆಲಸ ಹೇಳೋದು, ನೋಡ್ಕೊಳ್ಳೋದು, ಸರಿಯಾಗಿ ಇರುವೆಗಳು ಹೋಗ್ತಾ ಇದ್ದಾವ, ಕೆಲಸ ಮಾಡ್ತಾ ಇದ್ದಾವ. ಇನ್ನೊಂದು ಗೂಢಚಾರ ಇರುವೆಗಳು, ಅವು ಎಲ್ಲೆಲ್ಲಿ ಆಹಾರ ಇದೆ, ಎಲ್ಲೆಲ್ಲಿ ವಿಪತ್ತಿದೆ, ಎಲ್ಲಿ ನಾವು ಗೂಡು ಕಟ್ಬೋದು, ಎಲ್ಲಿ ನಮಗೆ ಸೇಫ್ ಇದೆ, ಹೀಗೆ. ಅಷ್ಟೇ ಅಲ್ಲ, ಅವು ರಾಣಿ ಇರುವೆಗೆ ಇವೆಲ್ಲ ಹೋಗಿ ಸುದ್ದಿ ಕೊಡ್ತಿರ್ತಾವೆ ಗೂಢಚಾರ. ಹೀಗೆ ಇರುವೆಯಲ್ಲಿ ಈ ರೀತಿಯ ಸಂಘಟನೆ, ನಾಲ್ಕು ವಿಧದ ಸಂಘಟನೆಗಳಿದ್ದಾವೆ ನಾಲ್ಕು ಹಂತದಲ್ಲಿ. ಅದೆಲ್ಲವನ್ನು ಮೇಲ್ವಿಚಾರಣೆ ಮಾಡೋದು ಯಾವುದು? ರಾಣಿ ಇರುವೆ, ಗಂಡಿರುವೆ ಅಲ್ಲ, ರಾಣಿ ಇರುವೆ. ಹೀಗೆ ನೀವು ಸೃಷ್ಟಿಯಲ್ಲಿ ಯಾವ ಜೀವಜಾಲವನ್ನಾದರೂ ನೋಡಿ, ಅಲ್ಲಿ ರಾಣಿಗೆ ಪ್ರಾಮಿನೆಂಟ್, ಗಂಡಿಗೆ ಪ್ರಾಮಿನೆಂಟ್ ಇಲ್ಲ. ಎಲ್ಲ ಇರುವೆಗಳು ರಾಣಿ ಸುತ್ತನೇ ಇರ್ತವೆ. ಎಲ್ಲಿ ರಾಣಿ ಇಲ್ಲ ಅಲ್ಲಿ ಗೂಡೆ ಇಲ್ಲ, ಗೂಡೇ ಇಲ್ಲ, ಅವಕ್ಕೆ ಅಸ್ತಿತ್ವನೇ ಇಲ್ಲ. ಹಂಗೆ ಜೇನುಗಳಲ್ಲೂ ಅಷ್ಟೇ, ಎಲ್ಲಿ ರಾಣಿ ಜೇನು ಇರ್ತದೆ ಅಲ್ಲೇ ಉಳಿದವೆಲ್ಲ. ಅಂದ್ರೇನು ಇವತ್ತು ಆಮೇಲೆ ಗಿಡ ಮರಗಳು ಸ ಈಗ ಪಪ್ಪಾಯಿ ಗಿಡ ಐತೆ, ಯಾವ ಗಿಡ ಹಣ್ಣು ಕೊಡ್ತತ ಅದನ್ನು ಬೆಳೆಸ್ತಾರೆ. ಯಾವ ಗಿಡ ಈಗ ಪಪ್ಪಾಯಿ, ಗಂಡು ಪಪ್ಪಾಯಿ ಅಂದರೆ ಕಡ್ದೇ ಬಿಡ್ತಾರೆ, ಅದನ್ನು ಉಳಿಸೋದೇ ಇಲ್ಲ. ಹಂಗೆ ಮಾವಿನ ಮರ ಅಷ್ಟೇ, ಯಾವ ಮಾವಿನ ಮರ ಫಸಲು ಕೊಡ್ತತೋ ಅದನ್ನು ಜೋಪಾನ ಮಾಡ್ತಾರೆ. ಯಾವ ಮಾವಿನ ಮರ ಗಂಡು ಮಾವಿನ ಮರ ಇರ್ತದೆ ಅದನ್ನು ತೆಗೆದೇ ಬಿಡ್ತಾರೆ. ಅದು ಕಟ್ಟಿಗೆಗೆ ಅಥವಾ ಮನೆ ವಸ್ತುಗಳಿಗೆ, ಕಿಟಕಿಯ ಬಾಗಿಲ, ಚೌಕಟ್ಟು, ಹಲಿಗೆ ಹಿಂಗೇನು ಬೇಕು ಅದಕ್ಕೆ ಕಡ್ದೇ ಬಿಡ್ತಾರೆ. ಯಾವ ಮರ ಫಸಲು ಕೊಡ್ತದೆ ಅದನ್ನು ಮಾತ್ರ ಇಟ್ಕೋತಾರೆ. ಈಗ ರೈತರು ಭತ್ತ, ಗೋಧಿ, ರಾಗಿ, ಜೋಳ, ಹೆಸರ, ಉದ್ದ ಯಾವುದೇ ಕಾಳಿರ್ಬೋದು, ಅದೆಲ್ಲ ಫಸಲು ಕೊಡೋದೆ. ಈಗ ಅದೇ ರೀತಿ ಫಸಲು ಕೊಡದೇ ಇರೋ ಭತ್ತ, ರಾಗಿ, ಜೋಳ, ಹೆಸರ, ಉದ್ದ ಇದೆ ಅವು ತೆಗೆದು ಒಗಿತಾರೆ. ಸೃಷ್ಟಿಯಲ್ಲಿ ತಿಳ್ಕೊರಿ, ಇವತ್ತು ನಾವು ಎಲ್ಲರ ಗಮನಕ್ಕೆ ತರ್ತಾ ಇದ್ದೀವಿ. ಇವತ್ತು ಅನೇಕರೇನು ಹೇಳ್ತಾರೆ, ಮಹಿಳೆ ಪುರುಷನ ಅಧೀನ ಅಂತೇಳಿ ಮಾತಾಡ್ತಾರೆ. ಎಲ್ಲ ಸುಳ್ಳ್ರಿ. ಇವನು ಗಂಡು ಏನದಲ್ಲ, ಇವ ದುಷ್ಟ. ಪುರು ಮನುಷ್ಯರ ಜಗತ್ತಿನಲ್ಲಿ ಗಂಡು ದುಷ್ಟ ಇದ್ದಾನೆ. ಯಾವ ಗಂಡಸು ದುಷ್ಟ ಇದ್ದಾನೆ ಅವನು ಅಲ್ಲಿ ಮಹಿಳೆಗೆ ಗೌರವ ಕೊಡಲ್ಲ.
ಮಹಿಳೆಯನ್ನು ದೌರ್ಜನ್ಯ ದುರಾಚಾರ ಮಾಡಿ ಕೊಂದು ಬಿಡ್ತಾನೆ. ಆದರೆ ಯಾವ ಗಂಡಸು ಒಳ್ಳೆಯವನಿದ್ದಾನೆ ಅಂಥ ಒಳ್ಳೆಯವನಿರ್ತಕ್ಕಂಥ ಗಂಡಸು ಆ ಮಹಿಳೆಗೆ ಗೌರವ ಕೊಟ್ಟು ಮನೆಯ ರಾಣಿ, ಯಜಮಾನಿ, ಮನೆಯ ಲಕ್ಷ್ಮಿ, ಮನೆಯ ಪಾರ್ವತಿ, ಮನೆಯ ಸರಸ್ವತಿ ಅಂಥೇಳಿ ಆ ಮಹಿಳೆಯನ್ನು ಗೌರವಿಸ್ತಾನೆ. ಆಕೆಗೆ ಮಹಾರಾಣಿ ಸ್ಥಾನವನ್ನು ಕೊಡ್ತಾನೆ, ಆಕೆಗೆ ಪ್ರಾಧಾನ್ಯತವನ್ನು ಪ್ರಾಧಾನ್ಯತೆಯನ್ನು ಕೊಡ್ತಾನೆ. ಅಷ್ಟೇ ಅಲ್ಲ, ಆಕೆಯನ್ನು ಗೌರವಿಸಿ ಆಕೆ ಮನೆ ಮನೆತನ ಎಲ್ಲವನ್ನು ನಡೆಸ್ತಕ್ಕಂಥವಳು ಅಂಥೇಳಿ ಸಕಲ ಮರ್ಯಾದೆ ಗೌರವವನ್ನು ಕೊಟ್ಟು ಆಕೆ ಇಚ್ಛೆಯಂತೆ ಗಂಡಸು ಕೂಡ ನಡ್ಕೋತಾನೆ. ಈಗಲೂ ಕೂಡ ನೋಡಿ, ಎಲ್ಲ ಕಡೆ ಅಮ್ಮವ್ರ ಗಂಡ ಅಂತ ಮಾತೈತೆ. ಅಂದ್ರೇನು, ಎಲ್ಲ ಕಡೆ ಹೋಲ್ಡ್ ಯಾರ್ದು? ಮಹಿಳೆದೇನೆ. ಎಲ್ಲ ಗಂಡಸು ಮಹಿಳೆ ಹೇಳ್ದಂಗೆ ಕೇಳೋದು. ಅಮ್ಮವ್ರ ಮಾತನ್ನು ಯಾವ ಮನೆಯಲ್ಲೂ ಯಾರೂ ಮೀರಲ್ಲ, ಯಾರೂ ಮೀರಲ್ಲ. ಅವ್ರೇನು ಹೇಳ್ತಾರೋ ಅದರಂಗೆ ನಡ್ಕೋತಾರೆ. ಇದು ಈ ಸೃಷ್ಟಿಯಲ್ಲಿ ಇರ್ತಕ್ಕಂಥದ್ದು. ಅದನ್ನು ಇಲ್ಲಿ ದಾಸಿಮಯ್ಯನವರು ಉದಾಹರಣೆ ಕೊಡ್ತಾ ಇದ್ದಾರೆ. ಎಂಥ ದಾಸಿಮಯ್ಯನವರು ತಮ್ಮ ಮನೆಯ ಮಹಿಳೆಯರನ್ನು ಹೇಗೆ ನಡೆಸ್ಕೊಂಡ್ರು? ಅವ್ರು ಹೇಳ್ತಾರೆ, ತಂದುದನರಿತು ಬಳಸುವಳು, ತಂದುದನು ಅರಿವಳು, ತಂದುದನರಿತು ಬಳಸುವಳು, ದುಗ್ಗಳೆಯ ತಂದು ಬದುಕಿದೆನು ಕಾಣ ರಾಮನಾಥ ಅಂತಾರೆ. ಇಂಥ ದಾಸಿಮಯ್ಯನವರು ನಾನು ಎಷ್ಟು ದುಡಿಮೆ ಮಾಡಿ ತರ್ತೀನಿ ಅದನ್ನು ಮನೆಯವರು ಗೊತ್ತು ಅವ್ರಿಗೆ. ನಾನು ದುಡ್ದದ್ದಂತಂದು ಅವ್ರ ಕೈಗೆ ಕೊಟ್ಬಿಡ್ತೀನಿ. ಅದು ಎಷ್ಟೇ ಇರಲಿ ಅದರಾಗ ಅವರು ಮಂಥನ ನಡ್ಸ್ಕೊಂಡು ಹೋಗ್ತಾರೆ. ಭಕ್ತಿ, ಪೂಜೆ, ಪ್ರಾರ್ಥನೆ, ದಾಸೋಹ, ಮಂಥನ ಏನದು ಎಲ್ಲ ಅವರ ನಡ್ಸ್ಕೊಂಡು ಹೋಗ್ತಾರೆ. ಇಂಥ ದುಗ್ಗಳೆಯನ್ನು ನಾನು ತಂದು ಬದುಕಿದೆನು ಕಾಣ ರಾಮನಾಥ ಅಂತಾರೆ. ನನ್ನ ಜೀವನ ಸಾರ್ಥಕವಾಯಿತು ಅಂತಾರೆ. ದಾಸಿಮಯ್ಯನವರು ಕೂಡ ದುಗ್ಗಳೆಗೆ ಮರ್ಯಾದೆಯನ್ನು, ಗೌರವವನ್ನು ಕೊಡ್ತಾರೆ. ಅದಕ್ಕೆ ಈ ವಚನದಲ್ಲಿ ಹೇಳ್ತಾರೆ, ಇರುಹೆಯ ತೆರನೇನು. ಇರುಹೆ ಹೆಂಗೆ ನಡ್ಕಂತವ? ರಾಣಿ ಇರುವೆಗೆ ಗೌರವ ಕೊಡ್ತವ. ರಾಣಿ ಅಧೀನದಲ್ಲಿ ಉಳಿದ ಎಲ್ಲ ಮೂರು ಹಂತದ ಇರುವೆಗಳಿದ್ದಾವೆ. ಗೂಢಚಾರರಿರ್ಬೋದು, ಮೇಲ್ವಿಚಾರಕರಿರ್ಬೋದು, ಸೇವಕರಿರ್ಬೋದು, ಎಲ್ಲ ರಾಣಿ ಇಚ್ಛೆ ಹೆಂಗೆ ನಡ್ಕೊಳ್ತಾರೆ. ಇರುಹೆಯ ತೆರನೇನು. ನೆರೆ ಛಲವಿಲ್ಲದವನ ಭಕ್ತಿ ಇರುಹೆಯಿಂದ ಕರಕಷ್ಟ ಕಾಣ ರಾಮನಾಥ. ಯಾರಿಗೆ ಇಂಥ ಇರುವೆಯ ಜೀವನ ಗೊತ್ತಿಲ್ಲ, ಇರುವೆಯ ಸಂಘಟನೆ ಸಹಕಾರ ತತ್ವ ಗೊತ್ತಿಲ್ಲ, ಕೂಡಿ ಬಾಳೋದು ಯಾವನು ಗೊತ್ತಿಲ್ಲ, ಯಾರಿಗೆ ತಿಳುವಳಿಕೆ ಇಲ್ಲ, ಯಾರು ದುಂಡಾವರ್ತಿತನದಿಂದ ಉದ್ದಟನಾಗಿ ವಿವೇಕಿ ನಡೀತಾನ ಅವನ ಜೀವನ ಇರುವೆಗೂ ಕಡೆ ಎನ್ನುವ ಮಾತನ್ನು ದಾಸಿಮಯ್ಯನವರು ಇರುವೆಯಿಂದ ಕರಕಷ್ಟ ಕಾಣ ರಾಮನಾಥ ಅಂತಾರೆ. ಅಂಥವ್ರ ಜೀವನ ಇರುವೆಗಿಂತಲೂ ಅತತ ಅಂದ್ರೆ ಅರ್ಥ ಏನು? ಒಂದು ಇರುವೆ ಅವು ಏನು ಮಾಡ್ತವ? ಸಮಾಜದಲ್ಲಿ ಸಹಕಾರ ತತ್ವದಲ್ಲಿ ಬದುಕ್ತವೆ. ರಾಣಿ ಇರುವೆಗೆ ಗೌರವವನ್ನು ಕೊಡ್ತವೆ. ರಾಣಿ ಇರುವೆ ಅಧೀನದಲ್ಲಿ ಉಳಿದ ಮೂರು ಹಂತದ ಇರುವೆಗಳು ಇರ್ತದ. ಆದದ್ದರಿಂದಲೇ ಈ ಸೃಷ್ಟಿ ಎಷ್ಟು ಲಕ್ಷ ಲಕ್ಷ ವರ್ಷಗಳಾಗಿದೆ, ಆದರೂ ಇರುವೆ ಸಂತತಿ ಇದೆ. ಪ್ರಾಣಿಗಳಲ್ಲಿ ಅನೇಕ ಪ್ರಾಣಿಗಳು ಎಲ್ಲ ಏನೇನೋ ಮಾಯವಾದವು ಅಂತ ಹೇಳ್ತಾರೆ ಜೀವಶಾಸ್ತ್ರಜ್ಞರು. ಆದರೆ ಇರುವೆ ತಳಿ ಮಾತ್ರ, ಜೇನು ತಳಿ ಮಾತ್ರ ಇವತ್ತಿಗೂ ಇದಾವೆ. ಯಾಕೆ ಅಂತೇಳಿದರೆ ಅವು ಸಹಕಾರ ತತ್ವದಲ್ಲಿ ಬಾಳ್ತವ, ಕೂಡಿ ಬಾಳ್ತವ, ಗೌರವವನ್ನು ಕೊಡ್ತವೆ. ಅಷ್ಟೇ ಅಲ್ಲ, ಮನೆ ಮಂತನವನ್ನು ಬೆಳೀತಕ್ಕಂಥ ರಾಣಿ ಇರುವೆಗೆ, ರಾಣಿ ಜೇನಿಗೆ ಗೌರವವನ್ನು ಕೊಡುತ್ತವೆ. ಹಾಗೆ ಮನುಷ್ಯ ಸಮಾಜದಲ್ಲಿಯೂ ಕೂಡ ಯಾವ ಮನುಷ್ಯ ಮನೆಯ ಗೃಹಿಣಿಯಾಗಿರ್ತಕ್ಕಂಥ ಮಹಿಳೆಗೆ ಯಾರು ಗೌರವವನ್ನು ಕೊಡೋದಿಲ್ಲ, ಯಾಕೆ ಯಾರು ಆಕೆಯನ್ನು ಗೌರವದಿಂದ ಮರ್ಯಾದೆಯಿಂದ ನಡೆಸ್ಕೊಳ್ಳಲ್ಲ, ಅಂಥವನ ಜೀವನ ಇರುವೆಗಿಂತಲೂ ಅತತ ಆ ಮಂತನ ವಂಶ ಬೆಳೆಯಲ್ಲ, ಉಳಿಯಲ್ಲ ಎನ್ನತಕ್ಕಂಥ ಮಾತನ್ನು ಶಿವಾನುಭಾವಿ ದಾಸಿಮಯ್ಯನವರು ಈ ವಚನದಲ್ಲಿ ಹೇಳ್ತಾರೆ. ಅಂದ್ರೆ ಶಿವಶರಣರು ಮಹಿಳೆಗೆ ಎಷ್ಟೊಂದು ಗೌರವ ಮತ್ತು ಮರ್ಯಾದೆ ಕೊಟ್ಟಿದ್ದಾರೆ ಎನ್ನುವುದನ್ನು ಶಿವಾನುಭಾವಿ ದಾಸಿಮಯ್ಯನವರ ಈ ವಚನದಿಂದ ನಾವು ತಿಳಿಯಬಹುದಾಗಿದೆ. ಈ ಶಿವಾನುಭಾವಿ ದಾಸಿಮಯ್ಯನವರ ವಚನ ಏನಿದೆಯಲ್ಲ, ಇದು ದಂಡನಾಯಕ ಭಕ್ತಿ ಭಂಡಾರಿ ಪ್ರಧಾನಮಂತ್ರಿ ಕೇಶಿರಾಜರ ಕಂದಪದ್ಯದಿಂದ ಪ್ರಭಾವಿತವಾದಂಥ ಪದ್ಯ. ಅವರು ಚಕ್ರವರ್ತಿ ಆರನೇ ವಿಕ್ರಮಾದಿತ್ಯನಲ್ಲಿ ಪ್ರಧಾನಮಂತ್ರಿ ದಂಡನಾಯಕರಾಗಿದ್ದರು. ಅವರು ಅದೇ ವೇಳೆಯಲ್ಲಿ ಭಕ್ತಿ ಭಂಡಾರಿಗಳಾಗಿದ್ದರು. ಮಹಾಮಂತ್ರ ಕಂದಪದ್ಯವಾದ ಓಂ ನಮಃ ಶಿವಾಯ ಕಂದಪದ್ಯಗಳನ್ನು ನೂರ ಹತ್ತು ಕಂದಪದ್ಯಗಳನ್ನು ಬರೆದಿದ್ದಾರೆ. ಆ ಕಂದಪದ್ಯದ ಪ್ರಭಾವದಿಂದ ದಾಸಿಮಯ್ಯನವರ ಮೇಲಿನ ವಚನ ರಚನೆಯಾಗಿದೆ. ಆ ಕಂದಪದ್ಯವನ್ನು ಈಗ ನಿಮ್ಮ ಮುಂದೆ ಇಡ್ತೇವೆ. ಒಡೆದ ಸೋರೆ ನಾಯ ತಗಲು ಒಂದೊಡವೆಗೆ ಸರಿಯಾಗದು ಅದರೆನ್ನಿದು ಕರ್ಕಷ್ಟಂ. ಒಡೆದ ಸೋರೆ ನಾಯ ತೊಗಲು ಒಂದೊಡವೆಗೆ ಸರಿಯಾಗದು ಅದರಿಂದ ಕರಕಷ್ಟಂ. ಒಡಲಿಚ್ಛೆಗೆ ಹರಿಯದೆ ಗತಿ ಒಡೆ ಒಡೆ ನಮಗೆ ಓಂ ನಮಃ ಶಿವಾಯ ಎಂಬ ಪದಂ. ಒಡಲಿಚ್ಛೆಗೆ ಹರಿಯದೆ ಗತಿ ಒಡೆ ಒಡೆ ನಮಗೆ ಓಂ ನಮಃ ಶಿವಾಯ ಎಂಬ ಪದಂ. ಏನು ಈ ಕಂದ ಪದ್ಯದಲ್ಲಿ ಶಿವ ಆ ದಂಡನಾಯಕ ಭಕ್ತಿ ಭಂಡಾರಿ ಪ್ರಧಾನಮಂತ್ರಿ ಕೇಶಿರಾಜರು ಹೇಳ್ತಾ ಇದ್ದಾರೆ, ತಿಳ್ಕೊಳ್ಳೋಣ.
ಈ ಕಂದ ಪದ್ಯದಲ್ಲಿ ಒಂದು ದೃಷ್ಟಾಂತವನ್ನು ಕೊಡ್ತಾರೆ ದಂಡನಾಯಕ ಭಕ್ತಿ ಭಂಡಾರಿ ಕೇಶಿರಾಜರು. ಒಡೆದ ಸೋರೆ. ಈಗ ಸೋರೆಕಾಯಿ ನಾವೆಲ್ಲ ಅಡುಗೆಗೆ ಸಾರು ಮಾಡ್ತೀವಿ. ಅದರಲ್ಲೂ ಹಳೆ ಮೈಸೂರು ಭಾಗದಲ್ಲಿ ಆ ಸೋರೆಕಾಯಿ ಒಳಗೆ ಮೊಸರು ಸಾರು ಮಾಡಿಕೊಂಡು ರಾಗಿ ಮುದ್ದೆ ಜೊತೆ ಬಹಳ ರುಚಿ ರುಚಿಯಾಗಿ ಊಟ ಮಾಡ್ತೇವೆ. ಒಡೆದ ಸೋರೆ. ಆ ಸೋರೆ ಬುರುಡೆ ಏನಿದೆಯಲ್ಲ ಅದ ಅಷ್ಟೇ ಅಲ್ಲ, ಬರೇ ಸಾರು ಮುದ್ದೆ ಊಟ ಮಾಡೋಕೆ ಅಷ್ಟೇ ಅಲ್ಲ, ಅದು ದೊಡ್ಡ ಪ್ರಮಾಣದಲ್ಲಿ ಉದ್ದಕ್ಕೂ ದಪ್ಪಗೆ ಬೆಳೀತದೆ. ಅದು ರೌಂಡ್ಗೂ ಬೆಳೀತದೆ, ಉದ್ದಕ್ಕೂ ಬೆಳೀತದೆ. ಅದನ್ನು ವೀಣಾದಂಡಗೆ ತಂಬೂರಿಕೆ ಬಳಸ್ಕೋತಾರೆ. ಅದೇನಾರ ಒಡ ಆಕೆ ಹಗುರು ಇರ್ತದೆ. ಅದು ಒಂದು ಸಂಗೀತದ ಸಾಧನಕ್ಕೆ ಅದು ತುಂಬ ಸುಲಭ, ನಾದ ಬರ್ತದೆ. ಮತ್ತು ಅದನ್ನು ಸಾಗ್ಸೋಕ್ಕೆ, ಅದನ್ನು ವಾದ್ಯವನ್ನು ಎತ್ತಿಡೋಕ್ಕೆ ಎಲ್ಲ ಹಗುರಿರ್ತದೆ, ತೂಕ ಇರೋದಿಲ್ಲ, ಭಾರ ಇರೋದಿಲ್ಲ. ಆದದರಿಂದ ಯಾವಾಗಲೂ ಕೂಡ ಸಂಗೀತ ವಾದ್ಯಗಳು ಹಗುರಿದ್ದರೆ ಅದನ್ನು ಹೆಚ್ಚು ಬಳಸಲಿಕ್ಕೆ, ಒಂದು ಕಡೆಯಿಂದ ಇನ್ನೊಂದು ಕಡೆ ಸಾಗಿಸ್ಲಿಕ್ಕೆ ಮತ್ತು ಅದು ನಾದ ಏನು ಹೊರಡಲಿಕ್ಕೆ ಅದು ಬಹಳ ಅನುಕೂಲವಾಗ್ತದೆ. ಹೀಗಾಗಿ ಆದರೆ ಒಡೆದ ಸೋರೆ ಅದು ಅಡುಗೆಗೂ ಉಪಯೋಗ ಬರೋದಿಲ್ಲ ಮತ್ತು ಸಂಗೀತ ಸಾಧನಕ್ಕೂ ಉಪಯೋಗ ಬರೋದಿಲ್ಲ. ಹಾಗೆ ಮನುಷ್ಯ ನಿನ್ನ ಜೀವನ ಏನ ಉದಾಹರಣೆ ಕೊಡ್ತಾರೆ. ಒಡೆದ ಸೋರೆ ನಾಯ ತೊಗಲು. ಈಗ ಯಾವುದೇ ಪ್ರಾಣಿಗಳ ಚರ್ಮವನ್ನು ಬೇರೆ ಬೇರೆ ವಾದ್ಯ ವಿಶೇಷಣಗಳಿಗೆ ಮತ್ತೊಂದಕ್ಕೆ ಮತ್ತೊಂದಕ್ಕೆ ಉಪಯೋಗ ಮಾಡ್ಕೊಳ್ಳೋದುಂಟು. ಆದರೆ ನಾಯಿ ಚರ್ಮವನ್ನು ಯಾವುದಕ್ಕೂ ಉಪಯೋಗ ಮಾಡೋದಿಲ್ಲ, ಅದು ಯಾವುದಕ್ಕೂ ಬರೋದಿಲ್ಲ, ಅದನ್ನು ಯಾರೂ ಉಪಯೋಗಿಸೋದಿಲ್ಲ. ಹಾಗೆ ಒಡೆದೋದಂಥ ಸೋರೆಕಾಯಿ ಅಡುಗೆಗೂ ಬರೋದಿಲ್ಲ, ವಾದ್ಯಕ್ಕೂ ಬರೋದಿಲ್ಲ. ಹಂಗೆ ಸತ್ತು ನಾಯಿ ಚರ್ಮ ಯಾವುದಕ್ಕೂ ಉಪಯೋಗ ಇಲ್ಲ. ಒಂದೊಡವೆಗೆ ಸರಿಯಾಗದ ಅದರಿನ್ನಿದು ಕರಕಷ್ಟಂ. ಅದೇನದಲ್ಲ, ಒಂದು ದುಗ್ಗಾಣಿಗೂ ಒಂದು ಅಡಕೆಗೂ ಅದು ಉಪಯೋಗ ಬರೋದಿಲ್ಲ. ಅದು ಯಾವುದು? ಒಡೆದೋದಂಥ ಸೋರೆಕಾಯಿ ಮತ್ತು ನಾಯಿ ತೊಗಲು. ಅದರಿನ್ನಿದು ಕರಕಷ್ಟಂ ಗತಿ ಒಡೆ ಒಡೆ. ಮುಂದುವರೆದು ಹೇಳ್ತಾರೆ, ಒಡಲಿಚ್ಛೆಗೆ ಹರಿಯದೆ ಗತಿ ಒಡೆ ಒಡೆ ನಮಗೆ ಓಂ ನಮಃ ಶಿವಾಯ ಎಂಬ ಪದಂ. ಜೀವನದಲ್ಲಿ ಮನುಷ್ಯರಾಗಿ ಹುಟ್ಟಿರ್ತಕ್ಕಂಥ ನಮಗೆ ಏನದಲ್ಲ, ಓಂ ನಮಃ ಶಿವಾಯ ಎಂಬ ಪದಂ. ನಾವು ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಬೇಕಾದರೆ, ನಮ್ಮ ಗುರಿಯನ್ನು ನಾವು ಸಾಧಿಸಿಕೊಳ್ಳಬೇಕಾದರೆ ನಮಗೆ ಓಂ ನಮಃ ಶಿವಾಯ ಎಂಬ ಪದಂ. ಒಡಲಿಚ್ಛೆಗೆ ಹರಿಯದೆ ಗತಿ ಒಡೆ ಒಡೆ ನಮಗೆ, ಒಡಲಿಚ್ಛೆಗೆ ಹರಿಯದೆ ಗತಿ ಒಡೆ ಒಡೆ ನಮಗೆ ಅಂತಾರೆ. ಈಗ ಅಯ್ಯ ಮನುಷ್ಯನೇ, ಬರೀ ದೇಹವನ್ನು ಪೋಷಿಸುವ ಸಲುವಾಗಿ ಉಂಡದ್ದೇ ಬಂತು ತಿಂದದ್ದೇ ಬಂತು ಅಂತೇಳಿ ಜೀವನ ಮಾಡಬೇಡ.
ಮಹಾಮಂತ್ರವಾದ ಷಡಕ್ಷರ ಮಂತ್ರವನ್ನು ಕೂಡ ನೀನು ಜಪಿಸು. ನಿನ್ನ ಜೀವನವನ್ನು ಸಾರ್ಥಕ ಮಾಡಿಕೊಂಡು ಮನುಷ್ಯನಾಗಿ ಹುಟ್ಟಿದ್ದಕ್ಕೆ ನಿನ್ನ ಬದುಕು ಅನುಭಾವದಿಂದ, ಭಕ್ತಿಯಿಂದ, ಮಹಾಮಂತ್ರ ಜಪದಿಂದ ನೀನು ಮೋಕ್ಷವನ್ನು ಪಡ್ಕೊಳ್ತೀಯ. ಅಂದ್ರೇನು, ಏನು ಹೇಳ್ತಾ ಇದ್ದಾರೆ ಕಂದ ಪದ್ಯದಲ್ಲಿ ಎಂಬುದಾಗಿ ಹೇಳಿದರೆ, ಒಡೆದ ಸೋರೆಕಾಯಿ, ನಾಯಿ ತೊಗಲು ಒಂದು ದುಗ್ಗಾಣಿಗೂ ಬೆಲೆ ಇಲ್ಲ. ಹಾಗೆ ಅಯ್ಯ ಮನುಷ್ಯನೇ, ಭಕ್ತಿ ಇಲ್ಲದೆ ಇರತಕ್ಕಂಥ ನಿನ್ನ ಜೀವನ ಕೂಡ, ಅನುಭಾವ ಇಲ್ಲದೆ ಇರತಕ್ಕಂಥ ನಿನ್ನ ಬದುಕು ಕೂಡ ಏನದಲ್ಲ, ಅದು ಒಡೆದಂಥ ಸೋರೆಕಾಯಿ ಸಮ, ನಾಯಿ ತೊಗಲಿಗೆ ಸಮ. ಆದ್ದರಿಂದ ನೀನು ಶಿವಾನುಭವ ಭಕ್ತಿಯನ್ನು ಮಾಡು. ಅದರಿನ್ನಿದು ಕರ ಕಷ್ಟಂ, ಅದಕ್ಕಿಂತಲೂ ಅತತ ನಿನ್ನ ಜೀವನ ಭಕ್ತಿ ಇಲ್ಲದೆ ಹೋದರೆ ಎಂಬುದಾಗಿ ದಂಡನಾಯಕ ಭಕ್ತಿ ಭಂಡಾರಿ ಕೇಶಿರಾಜರು ಹೇಳ್ತಾರೆ. ಈ ಕಂದಪದ್ಯದ ಪ್ರಭಾವದಿಂದ ಶಿವಾನುಭಾವಿ ದಾಸಮ್ಮನವರು ಹಿರುಹೆಯ ತೆರನೇನು ನೆಲ ಛಲವಿಲ್ಲದೆ ಮಾಡಿದವನ ಭಕ್ತಿ ಇರುಹೆಯಿಂದ ಕರಕಷ್ಟ ಕಾಣ ರಾಮನಾಥ ಅಂತಾರೆ. ಇಲ್ಲಿ ಶಿವಾನುಭಾವಿ ದಾಸಿಮಯ್ಯನವರು ಇರುಹೆಯನ್ನು ಉದಾಹರಣೆಯಾಗಿ ಕೊಡ್ತಾರೆ. ದಾಸ್ ಒಂದು ಒಂದು ಕನಿಷ್ಠ ಅದು ಇರುವೆ, ಒಂದು ಇರುವೆ ಕೂಡ ಕೂಡ್ಕೊಂಡು ಬದುಕ್ತದೆ, ಸಹಕಾರ ತತ್ವದಲ್ಲಿ ಬದುಕ್ತದೆ. ಹಂಗಿಲ್ಲದೆ ಉಂಡದ್ದೇ ಬಂತು ತಿಂದದ್ದೇ ಬಂತು ಅಂತೇಳಿ ನೀ ಬದುಕಿದ್ರೆ ಅಯ್ಯ ಮನುಷ್ಯ, ಇರುವೆಗಿಂತಲೂ ನಿನ್ನ ಜೀವನ ಆತತ ಅಂತ ದಾಸಿಮಯ್ಯನವ್ರು ಹೇಳ್ತಾರೆ. ಒಂದು ಒಡೆದಂಥ ಸೋರೆಕಾಯಿ, ಸತ್ತಂಥ ನಾಯಿಯ ಚರ್ಮ, ಅದರ ಅದು ಒಂದು ಅಡಕೆಗೂ ಒಂದು ಯಾವುದಕ್ಕೂ ಫಲ ಇಲ್ಲ, ವೇಸ್ಟ್ ಅದು. ಹಂಗೆ ಭಕ್ತಿ ಇಲ್ಲದೆ ಇರ್ತಕ್ಕಂಥ ನಿನ್ನ ಜೀವನ ಓ ನಿಂದೇನದಲ್ಲ ಹಂಗೆ ವ್ಯರ್ಥ ಆಗಬಾರ್ದು, ಮಹಾಮಂತ್ರವನ್ನು ಜಪಿಸು. ಅವರೇನಂತಾರೆ, ನೆಲೆ ಛಲ ನೆರೆ ಛಲವಿಲ್ಲದವನ ಭಕ್ತಿ ಅಂತಾರೆ. ಇಲ್ಲಿ ಮಹಾಮಂತ್ರ ಜಪವನ್ನು ಮಾಡಿದ್ರೆ ನಿನ್ನ ಬದುಕು ಸಾರ್ಥಕ ಆಗ್ತದೆ ಅಂತ. ಅಂದ್ರೇನು, ದಂಡನಾಯಕ ಭಕ್ತಿ ಭಂಡಾರಿ ಕೇಶಿರಾಜರ ಕಂದಪದ್ಯದ ಪ್ರಭಾವ. ಅದರಿನ್ನಿದು ಕರಕಷ್ಟಂ ಅಂತ ಅವರು ಹೇಳ್ತಾರೆ. ಅವರು ಕೂಡ ಇರುಹೆಯಿಂದ ಕರಕಷ್ಟ ಕಾಣ ರಾಮನಾಥ ಅಂತೇಳಿ ದಾಸಿಮಯ್ಯನವರು ಹೇಳ್ತಾರೆ. ಇರುವೆಯಿಂದ ಕರಕಷ್ಟ, ಅದರಿನ್ನಿದು ಕರಕಷ್ಟ ಅಂಥೇಳಿ ದಂಡನಾಯಕ ಭಕ್ತಿ ಭಂಡಾರಿ ಕೇಶಿರಾಜರು ಹೇಳಿದರೆ, ಇರುಹೆಯಿಂದ ಕರಕಷ್ಟ ಅಂತ ದಾಸಿಮಯ್ಯನವರು ಹೇಳ್ತಾರೆ. ಯಾಕೆ ಅಂತೇಳಿದರೆ, ನಾಯಿ ಕೂಡ ಯಾವ ಭಕ್ತಿ ಮಾಡೋದು ಗೊತ್ತಿಲ್ಲ ಪಾಪ, ನಾಯಿ ಚರ್ಮಕ್ಕೆ ಏನು ಬೆಲೆ ಇಲ್ಲ, ಸೋರೆಕಾಯಿ ಒಡೆದಂಥ ಸೋರೆಕಾಯಿಗೂ ಏನು ಬೆಲೆ ಇಲ್ಲ, ಲೋಕ ಇರುವೆಗೂ ಒಂದು ಬೆಲೆ ಇಲ್ಲ ಅಂತ ಹೇಳ್ತಾರೆ. ಆ ಇರುವೆ ಕೂಡ ಎಂಥ ಶ್ರೇಷ್ಠ ಜೀವನ ಮಾಡ್ತದೆ. ಅಯ್ಯ ಮನುಷ್ಯ, ಇದನ್ನು ತಿಳ್ಕೊ ಎಂಬುದಾಗಿ ಇಬ್ಬರೂ ಕರಕಷ್ಟ. ಅಷ್ಟೇ ಅಲ್ಲ, ಈ ದಂಡನಾಯಕ ಭಕ್ತಿ ಭಂಡಾರಿ ಕೇಶಿರಾಜರ ಕಂದ ಪದ್ಯದ ಪ್ರಭಾವ ಬಸವೇಶ್ವರರ ವಚನದ ಮೇಲೆ ಕೂಡ ಪ್ರಭಾವ ಆಗಿದೆ. ಆ ಬಸವೇಶ್ವರ ಒಂದು ವಚನವನ್ನು ಕೂಡ ಈಗ ನಿಮ್ಮ ಮುಂದೆ ಇಲ್ಲಿ ಗಮನಕ್ಕೆ ತರ್ತೇವೆ. ವ್ಯಾಧನೊಂದು ಮೊಲನ ತಂದರೆ ಸಲುವ ಹಾಗಕ್ಕೆ ಬಿಲ್ಲಿವರಯ್ಯ.
ನೆಲನಾಳ್ದನ ಹೆಣನೆಂದರೆ ಒಂದಡಕಿಗೆ ಕೊಂಬವರಿಲ್ಲ, ಮಲನಿಂದ ಕರಕಷ್ಟ ನರನ ಬಾಳುವೆ, ಸಲೆನಂಬೋ ನಮ್ಮ ಕೂಡಲ ಸಂಗಮ ದೇವನ. ಇಲ್ಲಿ ಶ್ರೀ ಬಸವೇಶ್ವರರು ಒಂದು ಮಲದ ಉದಾಹರಣೆ ಕೊಡ್ತಾರೆ. ದಾಸಿಮಯ್ಯನವರು ಇರುವೆಯಿಂದ ಕರಕಷ್ಟ ಅಂತ ದಾಸಿಮಯ್ಯನವರು ಹೇಳ್ತಾರೆ. ದಂಡನಾಯಕ ಕೇಶಿರಾಜರು ಒಂದು ಒಡೆದಂಥ ಸೋರೆಕಾಯಿ ಸತ್ತ ನಾಯಿ ಚರ್ಮಕ್ಕೂ ಅತತ ಭಕ್ತಿ ಇಲ್ಲದವನ ಬಾಳುವೆ ಅಂತ ದಂಡನಾಯಕ ಕೇಶಿರಾಜರು ಹೇಳ್ತಾರೆ. ಈ ವಚನದಲ್ಲಿ ಬಸವರಾಜರು ವ್ಯಾಧನೊಂದು ಮಲನ ತಂದರೆ ಸೊಲುವ ಹಾಗಕ್ಕೆ ಬಿಲಿವರಯ್ಯ. ಒಬ್ಬ ವ್ಯಾಧ ಬೇಟೆಯಾಡ್ಕೊಂಡು ಮಲ ತಂದರೆ ನನಗ ನನಗ ಅಂತೇಳಿ ಕೊಂಡ್ಕೋತಾರೆ. ಆದರೆ ನೆಲನಾಳ್ದನ ಹೆಣೆನೆಂದರೆ ಒಂದು ಅಡಕೆಗೆ ಕೊಂಬಬರಿಲ್ಲ. ಏ ಭೂಮಿ ಆಳ್ದಂಥ ರಾಜ ಸತ್ತಾನ, ಅದನ್ನು ಮಾರಾಟ ಮಾಡ್ತೀವಿ, ಯಾರು ತಗೋತೀರಿ ಅಂತೇಳಿದರೆ ಯಾರು ಕೊಂಡ್ಕೊಳ್ಳೋ ಇಲ್ಲಪ್ಪ, ಎಲ್ಲಿ ದೆವ್ವ ಕಾಡ್ತಾನೋ, ಎಲ್ಲಿ ಏ ಸತ್ಯಣ ದುರ್ವಾಸನೆ ಬರ್ತದಂತ ತಗೊಂಡು ನಾವೇನು ಮಾಡೋಣ, ಯಾರೂ ಅದನ್ನು ತೊಗೊಳ್ಳೋದಿಲ್ಲ, ಮೊದಲು ಊತಾಕೋ ಮರಯ ಅಂತಾರೆ. ಹಂಗೆ ಮಲನಿಂದ ಕರನ ಕರಕಷ್ಟ ನರನ ಬಾಳುವೆ, ಸಲೆನಂಬೋ ನಮ್ಮ ಕೂಡಲ ಸಂಗಮ ದೇವನ. ಸತ್ ಮಲವನ್ನು ಮಾರಾಟ ಮಾಡೋಕ್ಕೆ ಯಾರು ತಗೊಳಕ್ಕೆ ಬರ್ತಾರೆ. ಆದರೆ ದೇಶ ಆಳ್ದಂಥ ರಾಜ ಸತ್ತಾನಂದ್ರೆ ಒಂದು ಅಡಿಕೆಗೂ ಯಾರು ತಗೊಳ್ಳೋದಿಲ್ಲ, ಮೊದಲು ಹೂತಾಕೋ ಅಂತಾರೆ. ಅಯ್ಯ ಮನುಷ್ಯ, ಭಕ್ತಿ ಇಲ್ಲದೆ ಇರತಕ್ಕಂಥ ಮನುಷ್ಯನ ಜೀವನ, ನೀನು ದೇಶ ಆಳ್ದಂಥ ರಾಜ ಇರು, ನಿನ್ನೂ ಯಾರೂ ತಗೊಳ್ಳೋದಿಲ್ಲ. ಒಬ್ಬ ಮಲಕ್ಕಿಂತಲೂ ನಿನ್ನ ಜೀವನ ಕರಕಷ್ಟ, ಸಲೆನಂಬು ನಮ್ಮ ಕೂಡಲ ಸಂಗಮ ದೇವನ, ಕೂಡಲ ಸಂಗಮ ದೇವರನ್ನು ಭಕ್ತಿ ಮಾಡು ಅಂತೇಳಿ ಶ್ರೀ ಬಸವೇಶ್ವರಿ ವಚನದಲ್ಲಿ ಹೇಳ್ತಾರೆ. ದಂಡನಾಯಕ ಕೇಶಿರಾಜರು ಒಡೆದಂಥ ಸೋರೆ ಸತ್ತು ನಾಯ ಚರ್ಮಕ್ಕೂ ಅತತ ಭಕ್ತಿ ಇಲ್ಲದವನು ಬಾಳುವೆ ಅಂತಾರೆ. ಇರುವೆ ಕೂಡ್ಕೊಂಡು ಬದುಕ್ತವೆ, ಸಹಕಾರ ತತ್ವದಲ್ಲಿ ಬದುಕ್ತವೆ, ಇರುಹೆಯ ತೆರನೇನು? ಇರುವೆಗಿಂತಲೂ ಅತತ ಮನುಷ್ಯನ ಜೀವನ ಭಕ್ತಿ ಇಲ್ಲದೆ ಹೋದರೆ ಇರುವೆಯಿಂದ ತೆರನೇನು ಕರಕಷ್ಟ ಅಂತ ದಾಸಿಮಯ್ಯನವ್ರು ಹೇಳ್ತಾರೆ. ಹಂಗೆ ಮಲಕ್ಕಿಂತಲೂ ಅತತ ಒಂದು ಮಲೆನ ಒಂದು ಮಲ ಸತ್ತು ಮಲನ ಒಂದು ದುಗ್ಗಾಣಿಗಾದರೂ ತಗೋತಾರೆ. ಆದರೆ ನೆಲ ಆಳ್ತಕ್ಕಂಥ ಭೂಮಿ ಆಳುವ ರಾಜ ಸತ್ರ ಒಂದು ಅಡಕೆ ಕೂಡ ಕೊಟ್ಟು ತಗೊಳ್ಳೋದ್ರಲ್ಲ. ಒಂದು ಮಲಕ್ಕಿಂತಲೂ ಅತತ ಮನುಷ್ಯನ ಜೀವನ ಭಕ್ತಿ ಮಾಡಿ ಜೀವನ ಮಾಡೋ ಅಂತ ಬಸವೇಶ್ವರ ವಚನದಲ್ಲಿ ಹೇಳ್ತಾರೆ. ಬಸವೇಶ್ವರರ ವಚನಕ್ಕೆ, ದಾಸಿಮಯ್ಯನವರ ವಚನಕ್ಕೆ ದಂಡನಾಯಕ ಭಕ್ತಿ ಭಂಡಾರಿ ಪ್ರಧಾನಮಂತ್ರಿ ಕೇಶಿರಾಜರ ಕಂದಪದ್ಯ ಪ್ರಭಾವ ಮತ್ತು ಪ್ರೇರಣೆಯನ್ನು ಬೀರಿದೆ. ಅದಕ್ಕೆ ಅವ್ರು ಏನಂತಾರೆ? ಓಂ ನಮಃ ಶಿವಾಯ ಎಂಬ ಪದಂ ಅದರಿಂದು ಕರಕಷ್ಟ.
ಗತಿ ಒಡೆ ಒಡೆ ಓಂ ನಮಃ ಶಿವಾಯ ಎಂಬ ಪದಂ. ಒಡಲಿಚ್ಛೆಗೆ ಹರಿಯದೆ ಗತಿ ಒಡೆ ಒಡೆ ನಮಗೆ ಓಂ ನಮಃ ಶಿವಾಯ ಎಂಬ ಪದಂ. ಅಯ್ಯ ಮನುಷ್ಯನೇ, ಉಂಡದ್ದೇ ಬಂತು, ತಿಂದದ್ದೇ ಬಂತು, ಮೆರೆದದ್ದೇ ಬಂತು ಅಂಥೇಳಿ ಜೀವನ ಮಾಡಬೇಡ. ಮಹಾಮಂತ್ರವಾದ ಓಂ ನಮಃ ಶಿವಾಯ ಮಂತ್ರವನ್ನು ಜಪಿಸಿ ನಿನ್ನ ಬದುಕನ್ನು ಸಾರ್ಥಕ ಮಾಡಿಕೊ ಎನ್ನತಕ್ಕಂಥ ದಿಗ್ದರ್ಶನವನ್ನು ದಂಡನಾಯಕ ಭಕ್ತಿ ಭಂಡಾರಿ ಪ್ರಧಾನಮಂತ್ರಿ ಕೇಶಿರಾಜರು, ಶಿವಾನುಭಾವಿ ದಾಸಿಮಯ್ಯನವರು, ಶ್ರೀ ಬಸವೇಶ್ವರರು ವಚನದಲ್ಲಿ ಮತ್ತು ಕಂದಪದ್ಯದಲ್ಲಿ ನಮಗೆ ವಿವರಿಸಿದ್ದಾರೆ. ಆದ ಕಾರಣ ನಾವಾದರೂ ನಮ್ಮ ಜೀವನದಲ್ಲಿ ಭಕ್ತಿಯ ಜೀವನ, ಸಹಕಾರ ತತ್ವದ ಜೀವನವನ್ನು ಬದುಕಬೇಕು. ಅಷ್ಟೇ ಅಲ್ಲ, ಮಹಿ ಮಹಿಳೆಯರಿಗೆ ಗೌರವವನ್ನು ಕೊಟ್ಟು ನಾವು ಜೀವನವನ್ನು ಸಾಗಿಸಬೇಕು ಅನ್ನತಕ್ಕಂಥದ್ದನ್ನು ಇದರಿಂದ ನಾವು ತಿಳಿಯಬಹುದಾಗಿದೆ.